ಹೃದ್ರೋಗಿಗಳ ಸಂಖ್ಯೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅತಿ ಹೆಚ್ಚಾಗಿ ಯುವಕರೇ ಜಾಸ್ತಿ ಅಂತ ಹೇಳ್ತಾರೆ. ಸುಮಾರು ಸರ್ವೆ ಮುಖಾಂತರ ಅಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಒಂದು ಹಾರ್ಟ್ ಅಟ್ಯಾಕ್ ಅನ್ನೋ ಒಂದು ಟಾಪಿಕ್ನ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥ ಪದ ಸರ್ವೇ ಸಾಮಾನ್ಯ ಆಗ್ಬಿಡುತ್ತೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಅಂದರೆ ನೂರಲ್ಲಿ ಎಷ್ಟು ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಜನಕ್ಕೆ ಹಾರ್ಟ್ ಅಟ್ಯಾಕ್ ಅಂದರೆ ಅಯ್ಯೋ ಹಾರ್ಟ್ ಅಟ್ಯಾಕ್ ಅಂತೆ ಅಂತ ಒಂದು ಆಶ್ಚರ್ಯ ಪಡ್ತಾ ಇದ್ದಂಥ ಸಮಯದಲ್ಲಿ ಈಗ ಬಂದು ಸರ್ವೇ ಸಾಮಾನ್ಯ ಆಗಿದೆ, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ವೆ ಮುಖಾಂತರ ಏನಾಗಿದೆ ಅಂತಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ನಮಗೆ ಮಾಹಿತಿ ಕೂಡ ಬಂದಿದೆ. ಬನ್ನಿ ಸ್ನೇಹಿತರೆ, ಆ ಹಾರ್ಟ್ ಅಟ್ಯಾಕ್ ಯಾವ ರೀತಿ ಆಗುತ್ತೆ, ಹಾಗೆ ಆ ಹಾರ್ಟ್ ಅಟ್ಯಾಕ್ಗೆ ಯಾವ ರೀತಿ ಪರಿಹಾರ ಇದೆ ಅಂತ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅನ್ನುವ ಪ್ರಕರಣಗಳು ದಿನನಿತ್ಯ ಆಸ್ಪತ್ರೆಗೆ ಅತಿ ಹೆಚ್ಚಾಗಿ ದಾಖಲಾಗುತ್ತಿರುವಂಥ ಒಂದು ಪ್ರಕರಣ ಅಂತಲೇ ಹೇಳ್ಬೋದು. ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ನಾವು ನೋಡೋದಾದ್ರೆ ಈಗಿನ ಹೃದ್ರೋಗಿಗಳ ಸಂಖ್ಯೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದ್ದಾರೆ ಅಂತ ವೈದ್ಯರು ತಿಳಿಸ್ತಾರೆ. ಹಾಗೆ ಈ ಒಂದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗೆ ಅದರಲ್ಲಿ ಹೆಚ್ಚಾಗಿ ಯುವಕರೇ ಜಾಸ್ತಿ ಅಂತ ಹೇಳ್ತಾರೆ. ಸುಮಾರು ಒಂದು ಮೂವತ್ತು ವರ್ಷದ ಒಳಗಿನವರು, ಇಪ್ಪತ್ತು ವರ್ಷ ಪಟ್ಟ ಮೇಲ್ಪಟ್ಟವರು ಅಂತಾನೆ ನಾವು ಹೇಳ್ಬೋದು. ಹಾಗೆ ಏನಕ್ಕೆ ಈ ಒಂದು ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅನ್ನೋದು ಆಗ್ತಾ ಇದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ದಿನನಿತ್ಯದ ಜೀವನ ಶೈಲಿ ಬದಲಾಗ್ತಾ ಇದೆ. ಹಾಗೆ ಕೋವಿಡ್ ಬಂದೋಯ್ತು, ಅದಾದ್ಮೇಲೆ ನಿದ್ರಾಹೀನತೆ, ಇನ್ನೊಂದು ಕೆಲಸದೊತ್ತಡ ಜಾಸ್ತಿ ಆಗ್ತಾ ಇದೆ ಅಂತಲೇ ನಾವು ಹೇಳ್ಬೋದು. ಯಾಕಂದ್ರೆ ನಿದ್ರೆ ಸರಿಯಾಗಿ ಮಾಡಲ್ಲ, ಊಟ ಸರಿಯಾಗಿ ಮಾಡಲ್ಲ, ಹಾಗೆ ಕೆಲಸದ ಒತ್ತಡ ಜಾಸ್ತಿ ಇರ್ತದೆ. ಹೀಗಾಗಿ ಈ ಒಂದು ಹೃದಯಾಘಾತಕ್ಕೆ ಈ ಒಂದು ಕಾರಣಗಳೇ ಪ್ರಮುಖ ಕಾರಣಗಳು ಅಂತ ಕೂಡ ನಾವು ಹೇಳ್ಬೋದು. ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಆಗಿದಂಥ ವ್ಯಕ್ತಿಯನ್ನ ನಾವು ಮೊದಲನೇದಾಗಿ ಯಾವ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕು ಅಂತ ಮೊದಲನೇದಾಗಿ ನಮ್ಮ ಮೈಂಡ್ಗೆ ಬರುವಂಥ ಮೊಟ್ಟ ಮೊದಲ hospital ಅಂದರೆ jayadeva hospital. ಹೌದು ಸ್ನೇಹಿತರೆ, ಜಯದೇವ ಹಾಸ್ಪಿಟಲಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗೆ ನಂಬರ್ ಒನ್ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ ಅಂತ ಬಹಳಷ್ಟು ಜನ ಹೇಳಿದ್ದಾರೆ. ಹಾಗೆ ನಾವು ಕೂಡ ಕಣ್ಣಾರೆ ನೋಡಿದ್ದೀವಿ. ಇಲ್ಲಿ ಜಯದೇವ ಅಲ್ಲದೆ ಬೇರೆ ಬೇರೆ ಖಾಸಗಿ ಹಾಸ್ಪಿಟಲಲ್ಲೂ ಕೂಡ ಪ್ರತಿನಿತ್ಯ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿಗೆ ರೋಗಿಗಳು ಟ್ರೀಟ್ಮೆಂಟನ್ನು ತಗೊಂತಾವ್ರೆ, ಹಾಗೆ ಅಡ್ಮಿಷನ್ ಕೂಡ ಆಗ್ತಾ ಇದ್ದಾರೆ. ಬಹು ಮುಖ್ಯವಾಗಿ ಇಲ್ಲಿ ಏನು ಅಂತಂದ್ರೆ, ನಾವು ಯಾವುದೇ ಒಂದು ಹಾಸ್ಪಿಟಲ್ಗೆ, ಜಯದೇವ ಆಗ್ಬೋದು, ಯಾವುದೇ ಒಂದು ಖಾಸಗಿ ಹಾಸ್ಪಿಟ್ಲ್ಗೆ ಹೋಗಿ ನಾವು ನನಗೆ ಎದೆ ನೋತೈತೆ, ಈ ಥರ ಪೇನ್ ಆಗ್ತೈತೆ, ಚೆಸ್ಟ್ ಪೇನ್ ಆಗ್ತೈತೆ ಅಂತ ನಾವು ಹೋಗಿ ನಾವು ಟ್ರೀಟ್ಮೆಂಟನ್ನು ತಗೊಬೇಕು ಅಂತ ಡಾಕ್ಟರ್ ಹತ್ರ ಔಟ್ ಪೇಷಂಟ್ ಆಗ್ಬೋದು, ಹೋಗಿ ನಾವು ಟ್ರೀಟ್ಮೆಂಟನ್ನು ತಗೊಂಡು ಡಾಕ್ಟರ್ನ ಕನ್ಸಿಡರ್ ಮಾಡಕ್ಕೆ ಹೋದಾಗ ವೈದ್ಯರು ಮೊಟ್ಟ ಮೊದಲನೇದಾಗಿ ನಮಗೆ ಕೇಳುವಂಥ ಪ್ರಶ್ನೆ ಏನು ಅಂತಂದರೆ, ನಿಮಗೆ ಕೋವಿಡ್ ಬಂದಿತ್ತಾ, ಕೋವಿಡ್ ಬಂದು ಹಾಸ್ಪಿಟಲ್ಗೆ ಏನಾದರೂ ಅಡ್ಮಿಷನ್ ಆಗಿದ್ರಾ ಅಂತ ಕೇಳ್ತಾರೆ. ಇದು ಮೊಟ್ಟ ಮೊದಲ ವೈದ್ಯರ ಕ್ವಶನ್ ನಮಗೆ. ಯಾತಕ್ಕೋಸ್ಕರ ಈ ಕ್ವಶನ್ ಕೇಳ್ತಾರೆ ಅನ್ನೋದನ್ನ ನಾನು ಮುಂದೆ ಮುಂದೆ ಹೋಗ್ತಾ ಹೇಳ್ತೀನಿ. ಈ ಕ್ವಶನ್ ಕೇಳಾದ್ಮೇಲೆ ಬಹುತೇಕ ರೋಗಿಗಳು ಅಲ್ಲಿ ಬರುವಂಥ ಟ್ರೀಟ್ಮೆಂಟ್ ತಗೊಳಕ್ಕೆ ಬಂದವರು ಬಹುತೇಕರು ಹೇಳೋದೇನು ಅಂತಂದ್ರೆ, ಸುಮಾರು ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನ ಏನ್ ಹೇಳ್ತಾರೆ ಅಂದ್ರೆ, ಹೌದು ನಮಗೆ ಕೋವಿಡ್ ಬಂದಿತ್ತು, ನಾವು ಒಂದು ಟ್ರೀಟ್ಮೆಂಟ್ಗೋಸ್ಕರ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ರಿ ಅಂತ ರೋಗಿಗಳು ತಿಳಿಸ್ತಾರೆ. ಹಾಗೆ ಡಾಕ್ಟರ್ಸು ಪೇಷಂಟ್ನ ಎರಡನೇ ಕ್ವಶನ್ ಕೇಳ್ತಾರೆ, ಏನು ಅಂತ, ನೀವು ಪ್ರತಿನಿತ್ಯ ಪ್ರತಿದಿನ ವಾಕಿಂಗ್ ಹೋಗ್ತೀರಾ, ಇಲ್ಲ ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಆಕ್ಟಿವ್ ಇದ್ದೀರಾ ಅಂತ ಕೇಳಿದಾಗ ಟ್ರೀಟ್ಮೆಂಟ್ಗೆ ಬಂದಂಥ ಕೆಲವು ಕೆಲವೇ ಕೆಲವು ಒಂದು ಐವತ್ತು ಪರ್ಸೆಂಟ್ ಅಷ್ಟು ರೋಗಿಗಳು ಏನು ಹೇಳ್ತಾರೆ ಅಂತಂದ್ರೆ, ಇಲ್ಲ, ನಾವು ಯಾವುದೇ ಥರ ಒಂದು ಆಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳಲ್ಲ, ನಾವು ವಾಕಿಂಗ್ಗೆ ಹೋಗಲ್ಲ ಅಂತ ತಿಳಿಸ್ತಾರೆ. ಇಲ್ಲಿ ಪ್ರಮುಖವಾಗಿ ಏನಾಗ್ತಾ ಇರೋದು ಅಂತಂದ್ರೆ ನಿದ್ರಾಹೀನತೆ, ಹಾಗೆ ಕೆಲಸದೊತ್ತಡ. ಅದರ ಮಧ್ಯೆ ನಮಗೆ ಟೈಮ್ ಸಿಕ್ತು ಅಂತಂದ್ರೆ ಟೈಮ್ಗೆ ಊಟ ಮಾಡಿಲ್ಲ ಅಂದ್ರೂ ಸರಿ ಕಾಫಿ ಟೀ. ಸ್ನೇಹಿತರೆ, ಬೆಂಗಳೂರಲ್ಲಿ ನೋಡ್ತಾ ಇದ್ದೀರಾ, ಇತ್ತೀಚಿನ ದಿನಗಳಲ್ಲಿ ಬಿಸಿಲು ತುಂಬಾ ಜಾಸ್ತಿ ಆಗ್ತಾ ಇದೆ. ನಾವು ನೀರನ್ನು ಕೂಡ ಅಷ್ಟೇ ಜಾಸ್ತಿ ಕುಡಿತಾ ಇಲ್ಲ. ಪ್ರತಿನಿತ್ಯ ಒಂದು ನಾಲ್ಕು ಲೀಟರ್ ಆದ್ರೂ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಆದ್ರೆ ನಾಲ್ಕು ಲೀಟರ್ ಅಲ್ಲ, ಒಂದು ಗ್ಲಾಸ್ ಕುಡಿಯೋದು ದೊಡ್ಡದು. ಯಾವಾಗೂ ಊಟ ಮಾಡ್ತೀವಿ, ಒಂದು ಗ್ಲಾಸ್ ನೀರು ಕುಡಿದು ಸುಮ್ಮನೆ ಆಗ್ತೀವಿ. ಆದರೆ ಬೆಳಿಗ್ಗೆ ಎದ್ದಿದ ತಕ್ಷಣನೇ ಒಂದು ಗ್ಲಾಸ್ ನೀರು ಕುಡಿಯೋದಾಗ್ಲಿ, ಒಂದು ದಿ ಪ್ರತಿನಿತ್ಯ ನಾವು ಸುಮಾರು ಒಂದು ನಲವತ್ತೈದು ನಿಮಿಷ ವಾಕಿಂಗನ್ನು ಮಾಡಬೇಕು. ಆದರೆ ನಾವು ಅದನ್ನು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಅದು ಅವ್ರಿಗೆ ಬರಬೇಕು. ನಮ್ಮ ಯಾರಿಗೆ ಇವಾಗ ನಾನಿದ್ದೀನಿ, ಇವಾಗ ನಾನು ನಾನು ನಲವತ್ತೈದು ನಿಮಿಷ ವಾಕಿಂಗ್ ಮಾಡಬೇಕುಪ್ಪ, ಅಂತ ನನಗೆ ಬರಬೇಕೇ ಹೊರತು ಬೇರೊಬ್ಬರಿಂದ ನಾವು ಹೇಳಿಸ್ಕೊಳ್ಳುವಂಥ ಪರಿಸ್ಥಿತಿ ಬರಬಾರ್ದು. ಇವಾಗ ನಾವು ಒಂದು ಕಾಫಿ ಟೀ ಕುಡಿಯೋ ಜಾಗದಲ್ಲಿ ಒಂದು ಜ್ಯೂಸನ್ನು ಕುಡಿಬೋದು, ಇಲ್ಲ ನಿಂಬೆಹಣ್ಣು ಜ್ಯೂಸನ್ನಾದರೂ ನಾವು ಕುಡಿಬೋದು. ಇಲ್ಲ, ಹಾಗೆ ಮಾಡಲ್ಲ. ನಾವು ಊಟ ಮಾಡಿಲ್ಲ ಅಂದ್ರೂ ಸರಿ ಕಾಫಿ ಟೀನ ಚೆನ್ನಾಗಿ ಕುಡಿತೀವಿ. ಹಾಗೆ ಸಾಯಂಕಾಲ ಆಗಿದ ತಕ್ಷಣನೇ ಏನು ಮದ್ಯಪಾನ, ಧೂಮಪಾನ ಹೃದಯಾಘಾತಕ್ಕೆ ಬಹು ಮುಖ್ಯವಾದಂಥ ಈ ಎರಡು ಡೋಸೆ ಕಾರಣ, ಮದ್ಯಪಾನ, ಧೂಮಪಾನ. ಈ ಎರಡು ಈ ಎರಡೇ ಪ್ರಮುಖವಾದ ಕಾರಣ ಅಂತ ವೈದ್ಯರು ಕೂಡ ತಿಳಿಸ್ತಾರೆ. ಹೃದಯಕ್ಕೆ ಸಂಬಂಧಿಸಿದಂಥ ಏನು ಒಂದು ಪ್ರಕರಣ, ಈ ಒಂದು ಹಾರ್ಟ್ ಅಟ್ಯಾಕ್ ಅಂತಾರೆ, ಹೃದಯಾಘಾತ ಅಂತಾರೆ. ಈ ಒಂದು ಹೃದಯಾಘಾತಕ್ಕೆ ಪ್ರತಿದಿನ ಜನರು ನರಳುತ್ತಾನೆ ಇದ್ದಾರೆ. ಪ್ರತಿದಿನ ಪ್ರತಿಯೊಂದು ಹಾಸ್ಪಿಟಲಲ್ಲೂ ಕೂಡ ಜನರು ದಾಖಲಾಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಂದು ವರ್ಷದಲ್ಲಿ ಎಷ್ಟು ಜನ ಟ್ರೀಟ್ಮೆಂಟ್ ಅನ್ನು ತಗೊಂಡಿದ್ದಾರೆ, ಎಷ್ಟು ಜನ ಟ್ರೀಟ್ಮೆಂಟ್ ಅನ್ನ ಒಳರೋಗಿಯಾಗಿ, ಹೊರರೋಗಿಯಾಗಿ, ಹಾಗೆ ಬೈಪಾಸ್ ಸರ್ಜರಿ ಆಗಿ, ಓಪನ್ ಹಾರ್ಟ್ ಸರ್ಜರಿ ಆಗಿ ಎಷ್ಟು ಜನ ಟ್ರೀಟ್ಮೆಂಟ್ ಅನ್ನು ತಗೊಂಡಿದ್ದಾರೆ ಅಂತ ನಾನು ನಿಮಗೆ ಪ್ರತಿಯೊಂದು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ, ಒಂದು ವರ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಎಷ್ಟು ಜನ ಹೊರರೋಗಿಯಾಗಿ ಅಂದ್ರೆ ಔಟ್ ಪೇಷಂಟ್, ಹೊರರೋಗಿಯಾಗಿ ಅಂದ್ರೆ ಔಟ್ ಪೇಷಂಟ್ ಔಟ್ ಪೇಷಂಟ್ ಆಗಿ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಂತ ಸಂಖ್ಯೆ ನೋಡಿದ್ರೆ three point seventy six lakhs ಅಂದ್ರೆ ಮೂರು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಜನ ಹೊರರೋಗಿಯಾಗಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ದಾರೆ. ಹಾಗೆ ಒಳರೋಗಿಯಾಗಿ ಅಂದ್ರೆ ಇನ್ಪೇಷಂಟ್ ಆಗಿ ಅಡ್ಮಿಷನ್ ಆದವರ ಸಂಖ್ಯೆ ಮೂವತ್ತೈದು ಸಾವಿರ ಜನ. ಹಾಗೆ ಸರ್ಜರಿ ಆದವರ ಸಂಖ್ಯೆ ಸುಮಾರು ಎರಡು ಸಾವಿರದ ಒಂಬೈನೂರು ಜನ ಒಂದು ಸರ್ಜರಿಯನ್ನ ಮಾಡಿಸ್ಕೊಂಡವ್ರೆ. ಈ ಒಂದು ಸರ್ವೆ ಬಂದು ಎರಡ್ ಸಾವಿರದ ಹದಿಮೂರು, ನಾನು ಹೇಳ್ತಾ ಇರೋದು ಹನ್ನೆರಡು ವರ್ಷಗಳ ಹಿಂದೆ. ಹಾಗೆ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಔಟ್ ಪೇಷಂಟ್ ಆಗಿ ಅಡ್ಮಿಷನ್ ಆದವರ ಸಂಖ್ಯೆ ಸುಮಾರು ಎಂಟು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಜನ ಹೊರರೋಗಿಯಾಗಿ ಔಟ್ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ದಾರೆ. ಹಾಗೆ ಅಡ್ಮಿಷನ್ ಆದವರ ಸಂಖ್ಯೆ ಸುಮಾರು ಎಪ್ಪತ್ತಾರು ಸಾವಿರ ಜನ. ಎರಡ್ ಸಾವಿರದ ಹದಿಮೂರಕ್ಕೂ ಇಪ್ಪತ್ನಾಲ್ಕು ತುಂಬಾ ಡಿಫ್ರೆನ್ಸ್ ಇದೆ ಸ್ನೇಹಿತರೆ, ಅದನ್ನ ನಿಮಗೆ ಆಮೇಲೆ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸರ್ಜರಿ ಮಾಡಿಸ್ಕೊಂಡವರ ಸಂಖ್ಯೆ ಐದು ಸಾವಿರ ಜನ ಸ್ನೇಹಿತರೆ. ಈಗ ನಾನು ಈ ಒಂದು ಲೆಕ್ಕಾಚಾರದಲ್ಲಿ ಡಿಫ್ರೆನ್ಸ್ ಅನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಎರಡ್ ಸಾವಿರದ ಹದಿಮೂರರಲ್ಲಿ ಔಟ್ ಪೇಷಂಟ್ ಆಗಿ ಬಂದವರ ಸಂಖ್ಯೆ ಮೂರು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಜನ.
ಔಟ್ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತಗೊಂಡವರ ಸಂಖ್ಯೆ. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಜನ. ಅಲ್ಲಿಗೆ ನಾಲ್ಕರಷ್ಟು, ಸಾರಿ ಐದರಷ್ಟು ನೀವು ಲೆಕ್ಕ ಹಾಕ್ಬೋದು, ನಾಲ್ಕು ಪಾಯಿಂಟ್ ನಲವತ್ತೈದು ಲಕ್ಷ ಜನ ಸ್ನೇಹಿತರೆ ಹೊರರೋಗಿಯಾಗಿ ಟ್ರೀಟ್ಮೆಂಟ್ ತಗೊಂಡವರ ಸಂಖ್ಯೆ. ನಾಲ್ಕು ಪರ್ಸೆಂಟ್ ಅಲ್ಲ, ಐದು ಪರ್ಸೆಂಟ್ ಅಷ್ಟು ಜನ ದುಪ್ಪಟ್ಟಾಗಿದ್ದಾರೆ. ಹಾಗೆ ಅಡ್ಮಿಷನ್ ಆದವರ ಸಂಖ್ಯೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೂವತ್ತೈದು ಸಾವಿರ ಅಂತ ನಾನು ನಿಮ್ಗೆ ಹೇಳಿದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತಾರು ಸಾವಿರ ಜನ ಅಡ್ಮಿಷನ್ ಆಗಿದ್ದಾರೆ. ಅಲ್ಲಿಗೆ ನಲವತ್ತೊಂದು ಸಾವಿರ ಜನ ಹೆಚ್ಚಾಗಿದ್ದಾರೆ, ನಾಲ್ಕರಷ್ಟು ದುಪ್ಪಟ್ಟಾಗಿದ್ದಾರೆ. ಹಾಗೆ ಆಪರೇಷನ್ ಆದವರ ಸಂಖ್ಯೆ ಎರಡು ಸಾವಿರದ ಒಂಬೈನೂರು ಜನ ಅಂತ ಹೇಳಿದ್ದೆ ಹದಿಮೂರರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಒಂಬೈನೂರು ಜನ ಅಂತ ಹೇಳಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಐದು ಸಾವಿರ ಜನ, ಅಲ್ಲಿಗೆ ಎರಡು ಸಾವಿರದ ನೂರು ಜನ ಆಪರೇಷನನ್ನು ಮಾಡಿಸ್ಕೊಂಡಿದ್ದಾರೆ. ನೋಡಿದ ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಲ್ಲಿದ್ದಂಥ ಒಂದು ಸಂಖ್ಯೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ಬರೋಷ್ಟೊತ್ತಿಗೆ ಐದು ಪರ್ಸೆಂಟ್ ದುಪ್ಪಟ್ಟಾಗಿದೆ. ಎಲ್ಲಿಂದ ಎಲ್ಲಿಗೆ ಜನರ ಆರೋಗ್ಯ ಹದಗೆಡ್ತಾ ಇದೆ ಅಂತಂದರೆ, ಕಲಬೆರಕೆ ಆಹಾರ, ಎಲ್ಲಂದರೆ ಅಲ್ಲಿ ತಿನ್ನೋದು, ಹಾಗೆ ಜಂಕ್ ಫುಡ್ಗೆ ನಮ್ಮ ಜನ ಮಾರಿ ಹೋಗಿದ್ದಾರೆ. ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ಈ ರೀತಿ ಹಲವಾರು ಜಂಕ್ ಫುಡ್ಗಳಿಗೆ ಮಾರಿ ಹೋಗಿದ್ದಾರೆ. ಮನೆ ಊಟ ಯಾರಿಗೂ ಬೇಡವೇನೋ ಗೊತ್ತಾಗಲ್ಲ, ಬರೀ ಆಚೆ ಕಡೆ ಹೋಟೆಲ್ ಊಟನೇ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಈ ಸಂಖ್ಯೆಗಳನ್ನ ನೋಡಿದ್ರೆ ಭಯ ಆಗುತ್ತೆ. ಯಾಕೆಂತಂದರೆ ಆಚೆ ಕಡೆ ತುಪ್ಪದ ದೋಸೆ ಅಂತ ಮಾಡ್ತಾರೆ, ಆ ಆ ತುಪ್ಪಕ್ಕೆ ನಮ್ಮ ಮೈಗೆ ಸೇರ್ಕೊಂಡಾಗ ಕೊಲೆಸ್ಟ್ರಾಲ್ ಎಷ್ಟಾಗುತ್ತೆ. ಹಾಂ, ನೋಡಿದ್ರಲ್ಲ, ಈ ಒಂದು ಸಂಖ್ಯೆನೇ ಸಾಕಲ್ವಾ? ಹಾಂ, ಔಟ್ ಪೇಷೆಂಟ್ ಆಗಿ ಇನ್ ಪೇಷೆಂಟ್ ಆಗಿ ಸರ್ಜರಿ ಆದವರ ಸಂಖ್ಯೆ ನೋಡಿದ್ರೆ ಐದು ಪರ್ಸೆಂಟ್ ದುಪ್ಪಟ್ಟಾಗಿದೆ. ಭಯ ಆಗುತ್ತೆ ಅಲ್ವಾ ಸ್ನೇಹಿತರೆ? ಇನ್ನು ಮುಂದೆ ಆಗೋದು ಬೇಡ. ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋಣ, ಮನೆ ಊಟನ ಮಾಡೋಣ, ಚೆನ್ನಾಗಿ ನೀರು ಕುಡಿಯೋಣ, ಬೆಳಿಗ್ಗೆ ಎದ್ದಿದ ತಕ್ಷಣವೇ ಒಂದು ನಲವತ್ತೈದು ನಿಮಿಷ ವಾಕಿಂಗನ್ನು ಮಾಡೋಣ. ಇತ್ತೀಚಿನ ಪ್ರಕರಣಗಳಲ್ಲಿ ಹಲವಾರು ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಪ್ರಕರಣಗಳಲ್ಲಿ ದಿಢೀರ್ ಹೃದಯಾಘಾತ ಆಗ್ತಾ ಇದೆ. ಡ್ಯಾನ್ಸ್ ಮಾಡಬೇಕಾದ್ರೆ, ಬೈಕ್ ಓಡಿಸ್ಬೇಕಾದ್ರೆ, ಕಾರ್ ಓಡಿಸ್ಬೇಕಾದ್ರೆ ದಿಢೀರ್ ಅಂತ ಹೃದಯಾಘಾತ ಆಗ್ತಾ ಇದೆ. ಯಾತಕ್ಕೋಸ್ಕರ ಈ ಒಂದು ಹೃದಯಾಘಾತ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅರ್ಥ ಆಗ್ತಾ ಇಲ್ಲ. ಹಾಗೆ ಕೆಲವೊಬ್ಬರು ನಮ್ಮ ಸಾರಿ ತಮ್ಮ ದೇಹದ ದೇಹವನ್ನು ಸದೃಢವಾಗಿ ಇಡಬೇಕು ಅಂತ ಜಿಮ್ಗಳಿಗೆ ಹೋಗ್ತಾರೆ. ಹೌದು, ನಾವು ಕೂಡ ವರ್ಕೌಟ್ಸನ್ನು ಮಾಡಿದ್ದೀವಿ. ಆದರೆ ಕೆಲವರು ಭಾರಿ ವೆಯ್ಟ್ಸನ್ನು ಹಾಕಿ ಪುಷ್ ಆಗಲಿ ಪುಲ್ ಆಗಲಿ ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಒಳ್ಳೆಯದು, ಎಷ್ಟರ ಮಟ್ಟಿಗೆ ಕೆಟ್ಟದು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗೆ ಈ ಒಂದು ದಿಢೀರ್ ಹೃದಯಾಘಾತ ಏನಕ್ಕಾಗುತ್ತೆ? ಡ್ಯಾನ್ಸ್ ಮಾಡಬೇಕಾದ್ರೆ ಆಗಲಿ, ಬೈಕ್ ಓಡಿಸ್ಬೇಕಾದ್ರೆ ಆಗಲಿ, ಕಾರ್ ಓಡಿಸ್ಬೇಕಾದ್ರೆ ಆಗಲಿ, ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾದ್ರೆ ಆಗಲಿ, ಯಾಕೆ ದಿಢೀರಂತ ಹೃದಯಾಘಾತವಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ. ಅದೇ ರೀತಿ ಹಾಗೆ ಒಂದು ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ನಾವು ಹೆವಿ ವೆಯ್ಟ್ ಪುಲ್ ಆದರೂ ಮಾಡ್ಬೋದು, ಪುಷ್ ಆದರೂ ಮಾಡ್ಬೋದು. ಆ ಟೈಮಲ್ಲಿ ಹೆವಿ ವೆಯ್ಟ್ಸನ್ನು ಹಾಕಿದಾಗ ನಮ್ಮ ಒಂದು ಮಸಲ್, ನಮ್ಮ ಹಾರ್ಟ್ನಲ್ಲಿರುವಂಥ ರಕ್ತನಾಳಗಳಿಗೆ ಫೋರ್ಸ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಅಲ್ಲಿ ಆಮ್ಲಜನಕದ ಅಂದರೆ ಆಕ್ಸಿಜನ್ ಲೆವೆಲ್ ತುಂಬಾ ಕಮ್ಮಿಯಾಗಿ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ಸು ತುಂಬಾ ಇದೆ. ದಯವಿಟ್ಟು ಯಾರು ವರ್ಕೌಟ್ ಮಾಡ್ತಾ ಇದ್ದೀರಾ ಅವರು ಇನ್ಸ್ಟ್ರಕ್ಟರ್ ಇಲ್ಲ ಟ್ರೈನರ್ನ ಸಲಹೆ ಹಾಗೂ ಸಹಾಯವನ್ನು ಪಡ್ಕೊಂಡು ವರ್ಕೌಟನ್ನು ಮಾಡಿ ಅಂತ ಈ ಒಂದು ಚಿಕ್ಕದಾದ ಸಲಹೆಯನ್ನು ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಹೃದಯಾಘಾತದ ಹೆಂಗೆ ಆಗುತ್ತೆ, ಯಾವ ರೀತಿ ಆಗುತ್ತೆ, ಹೃದಯಾಘಾತ ಆಗೋಕ್ಕಿಂತ ಮುಂಚೆ ಏನು ಮಾಡಬೇಕು ಅನ್ನೋದರ ಒಂದು ಸಣ್ಣ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಯಾವುದಾದರೂ ವ್ಯಕ್ತಿ ಮನೆಯಲ್ಲಾಗ್ಬೋದು, ಔಟ್ಸೈಡ್ ಆಗ್ಬೋದು, ಅವನು ಹಾರ್ಟನ್ನು ಹಿಡ್ಕೊಂಡು ಚೆಸ್ಟನ್ನು ಹಿಡ್ಕೊಂಡು ಅವನು ಉಸಿರಾಡಕ್ಕೆ ಆಗ್ತಾ ಇಲ್ಲ ಅಂತಂದಾಗ ಮೊದಲನೇದಾಗಿ ನಮಗೆ ನೆನಪಾಗುವಂಥದ್ದು jayadeva hospital. ನಿಮಗೆ ನಿಯರ್ ಬೈ ಇತ್ತು, ಒಂದು ಐದು ನಿಮಿಷದಲ್ಲಿ ನೀವು ಅಲ್ಲಿ ಹೋಗಿ ಸೇರುವಂಥ ಚಾನ್ಸಸ್ ಇದೆ ಅಂದರೆ ಮಾತ್ರ ಅಲ್ಲಿಗೆ ನೀವು ಹೋಗಿ. ಇಲ್ಲ ನಮಗೂ ಜಯದೇವಗೂ ತುಂಬ ದೂರ ಇದೆ ಅಂತಂದಾಗ ನಿಮಗೆ ಕೈಗೆಟುಕುವಂಥ ಹಾಸ್ಪಿಟಲ್ಗೆ ಹೋಗಿ ಫಸ್ಟು ಫಸ್ಟ್ ಏಡನ್ನು ಮಾಡಿಸಿ. ಅದಾದ ಮೇಲೆ ನೀವು ಜಯದೇವಗೆ ಕರ್ಕೋಗುವಂಥ ಪ್ರಯತ್ನವನ್ನು ಮಾಡಿ. ಹಾಗೆ ನಾವು ದಿನನಿತ್ಯ ಒಂದು ಎಕ್ಸಸೈಸ್ ಮಾಡಬೇಕು. ಹಾಗೆ ಆಚೆ ಕಡೆ ವಾಕಿಂಗ್ ಆಗಲಿ, ಜಾಗಿಂಗ್ ಆಗಲಿ ಒಂದು ಅಭ್ಯಾಸವನ್ನು ಮಾಡ್ಕೊಬೇಕು. ಆಚೆ ಕಡೆ ಸಿಗುವಂಥ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಬೇಕು. ಹಾಗೆ ಸ್ಮೋಕಿಂಗ್, ಡ್ರಿಂಕ್ಸನ್ನು ಆಲ್ಮೋಸ್ಟ್ ಕಮ್ಮಿಯನ್ನು ಮಾಡಬೇಕು. ಯಾಕೋಸ್ಕರ ಅಂತಂದರೆ ನಮಗೋಸ್ಕರ ಮನೆಯಲ್ಲಿ ತಂದೆ ತಾಯಿ ಕಾಯ್ತಾ ಇರ್ತಾರೆ, ಹಾಗೆ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ. ಇದನ್ನು ನಾವು ತಲೆಯಲ್ಲಿ ಇಟ್ಕೊಬೇಕು. ಅತಿ ಹೆಚ್ಚಾಗಿ ಈ ಒಂದು ಹೃದಯಾಘಾತಕ್ಕೆ ಕಾರಣವಾಗ್ತಿರುವಂಥದ್ದು ಹುಡುಗರು, ಕಾಲೇಜ್ ಹುಡುಗರಾಗ್ಬೋದು, ಮದುವೆ ಆಗಿರೋರಾಗ್ಬೋದು, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಒಳಗಡೆ, ಇಪ್ಪತ್ತು ವರ್ಷದ ಮೇಲ್ಪಟ್ಟವರು. ದಯವಿಟ್ಟು ಸ್ಮೋಕಿಂಗ್ ಆ್ಯಂಡ್ ಡ್ರಿಂಕಿಂಗ್ ದಯವಿಟ್ಟು ಈಗಲೇ ಕಮ್ಮಿ ಮಾಡಿ. ಯಾಕಂದರೆ ನಿಮ್ಮ ಸ್ನೇಹಿತರೊಂದಿಗೆ ಪಾರ್ಟಿ ಮಾಡೋಕೆ ಹೋಗ್ತೀರಾ, ದುಡ್ಡನ್ನು ಕೂಡಿಕೊಂಡು ಪಾರ್ಟಿ ಮಾಡೋಕೆ ಹೋಗ್ತೀರಾ, ಇದೆಲ್ಲ ಯಾವುದು ಸೂಕ್ತ ಅಲ್ಲ. ಯಾಕೆಂತಂದರೆ ನೀವು ಬರ್ತೀರಂತ ಮನೇಲಿ ಕಾಯ್ತಾ ಇರ್ತಾರೆ ತಂದೆ ತಾಯಿ. ಕಾಲೇಜ್ಗೆ ಹೋಗಿದ್ದಾನೆ ನನ್ನ ಮಗ ಬರ್ತಾನೆ ಅಂತ ಕಾಯ್ತಾ ಇರ್ತಾರೆ, ನನ್ನ ಗಂಡ ಆಫೀಸ್ಗೆ ಹೋಗಿದ್ದಾನೆ ಬರ್ತಾರೆ ಅಂತ ಮನೇಲಿ ಹೆಂಡತಿ ಕಾಯ್ತಾ ಇರ್ತಾರೆ. ದಯವಿಟ್ಟು ಕುಡಿಯೋದನ್ನು, ಸಿಗರೇಟ್ ಸೇದೋದನ್ನು ದಯವಿಟ್ಟು ಕಮ್ಮಿ ಮಾಡಿ. ಪ್ರತಿನಿತ್ಯ ನಾಲ್ಕು ಲೀಟ್ರು ವಾಟರನ್ನು ಕುಡೀರಿ. ಸುಸ್ತಾದಾಗ ನಿಂಬೆಹಣ್ಣು ಜ್ಯೂಸನ್ನು ಕುಡೀರಿ. ಹಣ್ಣು ಹಂಪಲುಗಳನ್ನು ತಿನ್ನಿ. ಮನೆ ಊಟ ಮಾತ್ರ ತಿನ್ನಿ ಅಂತ ಹೇಳ್ತೀನಿ. ಔಟ್ಸೈಡು ಚೆನ್ನಾಗಿ ಮಾಡೋರು ಇದ್ದಾರೆ, ಮಾಡದೇ ಇರೋರು ಇದ್ದಾರೆ, ನಾವು ನೋಡಿದ್ದೀವಿ ಕಣ್ಣಾರೆ. ದಯವಿಟ್ಟು ಮನೆ ಊಟನ ನಾನು ರೆಕಮೆಂಡನ್ನು ಮಾಡ್ತೀನಿ. ಆಯಿಲ್ ಫುಡ್ಸ್ನ ದಯವಿಟ್ಟು ಕಮ್ಮಿ ಮಾಡಿ ತಿನ್ನೋದನ್ನ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, ನನ್ನ ಚಾನಲ್ಗೆ Subscribe ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care, bye, have a nice day.